ಅನ್ನದಾನ ಮಹಾದಾನ ಅಂತ ಕರೀತಾರೆ, ಶ್ರೇಷ್ಠವಾದ ದಾನ ಅಂತ ಕರೀತಾರೆ. ಇವತ್ತು ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿಗಳು ದಾಸೋಹದ ಮುಖಾಂತರ ಇಡೀ ಜಗತ್ತಲ್ಲಿ ಇಡೀ ದೇಶವನ್ನೇ ಇವರನ್ನು ಇವತ್ತು ನಡೆದಾಡುವ ದೇವರು ಅಂತ ಕರೀತಾರೆ. ಅಂತಹ ಒಂದು ಸಂದರ್ಭದಲ್ಲಿ ಇವತ್ತು ಚಾಲಕರು ನಿಜವಾಗ್ಲೂ ಒಂದು ಮಾನವೀಯತೆ ದೃಷ್ಟಿಯಿಂದ ಮತ್ತು ಶ್ರಮಿಕರಿಗೆ, ಕೂಲಿ ಕಾರ್ಮಿಕರಿಗೆ ಊಟವನ್ನು, ಅನ್ನವನ್ನು ಕೊಡ್ತಕ್ಕಂಥ ಕೆಲಸವನ್ನು ಹಮ್ಮಿಕೊಂಡಿದ್ದಾರೆ. ಭಾಳ ಸಂತೋಷದ ವಿಚಾರವಾಗಿರ್ತಕ್ಕಂಥದ್ದು. ಅನ್ನ ದಾನ ಮಾಡುವಂತಕ್ಕಂಥದ್ದು ಯಾರೂ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರ ಮನಸ್ಸಲ್ಲಿ ಆ ಗುಣ ಇರಬೇಕು, ಮಾನವೀಯತೆ ಗುಣ ಇರಬೇಕು, ಆವಾಗ ಮಾತ್ರ ಸಾಧ್ಯ ಆಗ್ತದೆ. ಇವತ್ತು ಶ್ರಮಿಕರಿಗೆ ಆಟೋ ಚಾಲಕರು ಅನ್ನದಾನವನ್ನು ಮಾಡ್ತಾರೆ ಅಂತ ಹೇಳಿದ್ರೆ ನಿಜವಾದ ಇದೊಂದು ಮಾದರಿ ಕೆಲಸ. ಬೇರೆಯವರು ಕೂಡ ಅದನ್ನು ನೋಡಿ ಕಲಿತಕ್ಕಂಥದ್ದು. ಎಷ್ಟೇ ಹಣ ಇರ್ಬೋದು, ಅಂತಸ್ತಿರ್ಬೋದು, ಐಶ್ವರ್ಯ ಇರ್ಬೋದು, ಯಾರು ಕೂಡ ಅನ್ನವನ್ನು ಹಾಕ್ಲಿಕ್ಕೆ ಮುಂದೆ ಬರೋದಿಲ್ಲ, ಕೆಲವರು ಕೇಳಿದ್ರು ಕೂಡ ಕೊಡೋದಿಲ್ಲ. ಅಂಥ ಸಂದರ್ಭದಲ್ಲಿ ಕೂಲಿ ಕಾರ್ಮಿಕರಿಗೆ, ಶ್ರಮಿಕರಿಗೆ, ಬಡವರಿಗೆ, ದೀನದಲಿತರಿಗೆ, ಅನ್ನ ಇಲ್ಲದವರಿಗೆ ನೀವು ಹುಡುಕಿ ಹೋಗಿ ಅವ್ರಿಗೆ ಅನ್ನವನ್ನು ಕೊಡ್ತಕ್ಕಂಥ ವೃತ್ತಿಯನ್ನು ಮಾಡ್ತಾ ಇದ್ದೀರಿ. ಹಾಗಾಗಿ ನಿಮಗೆ ಆ ಅನ್ನಪೂರ್ಣೇಶ್ವರಿ ಒಳ್ಳೇದು ಮಾಡಲಿ. ನಿಜವಾದ ಇದು ಒಳ್ಳೆ ಒಳ್ಳೆ ಕಾಯಕ, ಇದು ಒಳ್ಳೆ ವೃತ್ತಿ. ನಿಮಗೆ ಆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮನ್ನು ಹಾರೈಸ್ತೇನೆ.